ಅರೆ ರೌಡಿ ಕೈ ಮುಳೆ ಮುರಿದಿರಿ ಮೂಗಿನ ಮೂಳೆ ಮುರಿದಿರಿ ಯು ವಾಂಟ್ ಏನ್ ಆರ್ಡರ್ ಅಲ್ಲಿ ಪಾಸ್ ಆರ್ಡರ್ಸ್ ರೈಟ್ ನಾವು ಭಾರತದ ಸಂವಿಧಾನದ ಪ್ರಕಾರ ನಿಮ್ ನವರು ಕೆಲಸ ಮಾಡ್ತಿದಾರೋ ಇಲ್ಲ ಆಟೋಕ್ರಾಟ್ಸ್ ನೀವು ಏನೋ ಕೊಂಡ್ಕೊಂಡಿರ್ಬೇಕಾದ್ರಲ್ಲಿ ಒಂದ್ ಸೈಟ್ ಇದು ಪೆಟ್ಗೆ ನಲ್ಲಿ ದುಡ್ಡಿರೋದ್ರ ಬದಲು ಸೈಟಿನ ರೂಪದಲ್ಲಿ ಇರ್ಲಿ ಈತ ಅಲ್ಲಿ ಹೋಗಿ ಎಲ್ಲ ಇನ್ವೆಸ್ಟ್ಮೆಂಟ್ ಇನ್ವೆಸ್ಟ್ಮೆಂಟ್ ಅಂತ ಅವ್ರ ಮನೆಗೆ ಏನೋ ನೋಟಿಸ್ ಅಂಟಿಸ್ಬಿಟ್ಟು ಹೋಗ್ತಾರಂತೆ ಅದಾದ್ಮೇಲೆ ಕಾರ್ಕಿ ತಗೊಂಡೋಗ್ಬಿಡ್ತಾರಂತೆ ಏನ್ ಮಾಡ್ತಾ ಇದಾರೆ ಪೊಲೀಸ್ನವರು ಮನೆಗ್ ಬರ್ತಾರೆ ಕಾರ್ಕಿ ತಗೊಂಡೋಗ್ತಾರೆ ಅಂದ್ರೆ ಕಂಪ್ಲೇಂಟ್ ಹಾಕ್ತಾರೆ ನೋಡಿ ಹೂ ಇದಿ ಅಯ್ಯೋ ಚಿಕ್ಕಪ್ಪ ಚಿಕ್ಕಮ್ಮ ಏನ್ ಮಾಡ್ತಾರೆ ನೀವ್ ಸರಿ ಮದ್ವೆ ಮಾಡಿಸಿದ್ದೇ ತಪ್ಪಾ ಈಗ್ಲೇ ಪೆಟಿಷನ್ ಅಲೋ ಮಾಡ್ಬಿಡ್ತೀನಿ ಮದ್ವೆ ಮಾಡ್ದಲ್ಲ ನೀವೇನ್ ಹಂಗಾರ ಇನ್ನೇನ್ ಎಕ್ಕಿದ್ದೀರಾ ಅವ್ರ ಹತ್ರ ಆಯ್ತಪ್ಪ ಶಂಕರಪ್ಪನವ್ರೆ ಇರ್ಲಿ ಹುಡ್ಗಂಗ್ ಗೊತ್ತಾಗಲ್ಲ ಬಿಡಿ ಇಲ್ರೇ ಮದುವೆನೆ ಮಾಡಿಸಿಲ್ಲ ಅಂದ್ರೆ ನಿಮ್ ರಿಲೇಶನ್ಶಿಪ್ ಏನಾಗತ್ತೆ ಅಂತ ಯೋಚನೆ ಮಾಡಿದೀರಾ ಏನೇನೋ ಹೇಳ್ಬಾರ್ದು ರಿಲೇಶನ್ಶಿಪ್ ಏನಾಗತ್ತೆ ಇನ್ನೊಬ್ಬನ ಜೊತೆಗೆ ಮದ್ವೆ ಇಲ್ಲದೆ ಏನಾಗತ್ರಿ ಅಲ್ಲ ರೀ ಅಂತ ಸಂಬಂಧನ ಏನಂತ ಕರೀತಾರೆ ಎಂಡೆ ಅದನ್ನ ನಾನ್ ಬಾಯ್ ಬಿಟ್ಟು ಹೇಳ್ಬೇಕೇನು ಆ ಸರಿ ಬಿಡಿ ಮತ್ತೆ ಆಲ್ ರೈಟ್ ಅಧ್ಯಕ್ಷನ್ ಹಾಕಿ ಅದೇನ್ ಬೇಕು ಎಲ್ಲಾನು ಈಗ ಬಿಟ್ರೆ ಇನ್ನೊಂದ್ಸತಿ ಹೋಗಿ ಹೊಡೆದಾಡ್ಕೊಂಡ್ಬಿಡಿ ಟು ಮಾಡ್ಕೊಂಡ್ಬಿಟ್ರೆ ಸರಿ ಹೋಗ್ಬಿಡುತ್ತೆ ಯಾಕೆ ಬೇಕಾಗಿತ್ರಿ ಅವ್ರ ಯಾರೋ ಮಾಡಿದ್ರು ಕೇಸ್ ಹಾಕಿತ್ತು ಕೋರ್ಟ್ ನಲ್ಲಿ ಆರ್ಡರ್ ಆಗ್ತಿತ್ತು ನೀವೆಲ್ಲ ಮದ್ದಲ್ಲಿ ಏನ್ ಗಲಾಟೆ ಅದೇ ಈ ಬಂದಿದ್ದೆ ಫೇಸ್ಬುಕ್ ದೊಡ್ಡ ತಾಪತ್ರ ನೋಡಿ ಅವ್ನ ಯಾರೋ ಕಿಡಿಗೇಡಿ ಅಲ್ಲೆಲ್ಲೋ ಏನೋ ಬಾವಟ್ಟ ಅಂತ ಒಬ್ಳಿ ಬೆಂದೋಯ್ತು ಎಲ್ಲ ಬೇಕಾಗಿತ್ತ ನಮ್ಗೆ ಇವಾಗ ಕಲಿತಾರ ಎಷ್ಟ್ ದಿನದಿಂದ ಆಯ್ತಾ ಎಕ್ಸಾಮು ಅಷ್ಟೇನಾ ಇನ್ನೂ ತಿಥಿ ಆಗಿಲ್ಲ ಏನ್ರಿ ಇವೆಲ್ಲ ಏನೋ ಮಾಡ್ಕೊಂಡಿದ್ದಾರೆ ಅವ್ರು ಯಾರ ಹಾಕೋತಾರ ಯಾರ ಬಿಡ್ತಾರ ಹುಡುಗರಿಗೆಲ್ಲ ಯಾಕ್ರಿ ಇದು ಅವ್ರವ್ರ ಧರ್ಮ ಅವ್ರವ್ರ ಪಾಲನೆ ಮಾಡ್ಕೊಂಡು ಹೋಗ್ಕೊಡ್ತಾರೆ ಇವ್ರಿಗೆ ಯಾಕೆ ಇವೆಲ್ಲ ಕಲಾಟೆಗಳು ಇಂಥವೆಲ್ಲ ಮಾಡ್ಕೊಂಡು ಕುತ್ಕೊಳ್ಳೋದ್ರಿಂದಾನೇ ತಕರಾರುಗಳು ಜಾಸ್ತಿ ಆಗುತ್ತೆ ಸಮಾಜದಲ್ಲಿ ಅಲ್ಲೆಲ್ಲೋ ಕೊರ್ಚರ್ ಬೀದಿಯಿಂದ ಜನ ಓಡ್ ಬಂತು ಅಂತಂದ್ರೆ ಇವನ್ ಯಾಕೆ ಬೇಕಾಗಿತ್ತು ವೈ ಅಸಾಲ್ಟ್ ದಿಸ್ ಪೆಲೋ ಏನು ಮಾಡಕ್ ಪರಲ್ಲ ನೀವು ಯಾರಿಗೋ ಸಹಾಯ ಓಡದ್ ಬಿಟ್ಟು ಎಕ್ಸಾಮ್ ಏನ್ ಬರೀತಿರೀರೇ ರೌಡಿ ವೈ ಡಿ ವಾಂಟ್ ರೈಟ್ ಎಕ್ಸಾಮಿನೇಷನ್ ಇಂಡಜಿನ್ ರೌಡಿಸಮ್ ಯು ಯಾವ ಅಸಾಲ್ಟೆಡ್ ಮರ್ಸಿದೆ ಅಸ್ಲಿ ಕೈ ಮುಳೆ ಮುರಿದಿರಿ ಮುಗಿನ ಮುಳೆ ಮುರಿದಿರಿ ಆರ್ಡರ್ ಆರ್ಡರ್ ರೈಟ್ ನೌ ಗಂಟೆ ಅವ್ರ ಅಬ್ಜೆಕ್ಷನ್ ಹಾಕ್ಲಿ ಬಿಡಿ ನಿಮ್ಗೆ ಬೇಕು ಅಂದ್ರೆ ಈಗ ಆರ್ಡರ್ ಮಾಡ್ತೀನಿ ನನ್ಗೇನ್ ತೊಂದರೆ ಇಲ್ಲ ನಾನ್ ಲಿಬರ್ಟಿಕ್ ಕೊಡಕ್ ಬರೋದಿಲ್ಲ ನೀವು ಅದನ್ನು ಓದಿ ಸ್ವಲ್ಪ ನೋಟಿಫಿಕೇಶನ್ ಎಲ್ಲ ಎಚ್ ಜಿ ಪಿ ಸಿಕ್ಸ್ ಟೈಮ್ ಫೈವ್ ಅಬ್ಜೆಕ್ಷನ್ಸ್ ಟೈಮ್ ಗ್ರಾಂಟೆಡ್ ಆಮೇಲೆ ನೋಡ್ಕೊಳ್ಳಿ ಏನ್ರಿ ಇವೆಲ್ಲ ಜಿ ಪಿ ಏನ್ ಇವೆಲ್ಲ ಏನ್ ನಾವೇನು ಭಾರತದ ಸಂವಿಧಾನದ ಪ್ರಕಾರ ನಿಮ್ ಪೊಲೀಸ್ನವ್ರು ಕೆಲಸ ಮಾಡ್ತಿದಾರೋ ಇಲ್ಲ ಆಟೋಕ್ರಾಟ್ಸ್ ಮನೆಗೆ ಬರ್ತಾರೆ ಕಾರ್ಕಿ ತಗೊಂಡೋಗ್ತಾರೆ ಅಂದ್ರೆ ಕಂಪ್ಲೇಂಟ್ ಹಾಕ್ತಾರೆ ನೋಡಿ ಹೂಯ್ ಅಯ್ಯೋ ಟೆಕ್ ನವೇದಿ ಕಿ ನೋಟಿಸ್ ಅಂಟಿಸ್ಬಿಟ್ಟು ಹೂ ಇದು ಪಲೋ ಇದು ಎರಡು ದಿನ ಮುಂಚೆ ಬಂದಿದ್ರೆ ಚೆನ್ನಾಗಿರ್ತಿತ್ತು ಇವತ್ ಬಂದಿದೆ ಈಗ ನಾವು ಕರ್ಸಕ್ ಐ ಒನ್ ಎಸ್ ಒಂದು ಒಂದು ತಿಂಗಳಿಗೆ ಲಿಮಿಟೆಡ್ ಪ್ರೇಯರ್ ಕೊಡೋಣ ಬಿಡಿ ಅಪಿಯರ್ ಆಗ್ಲಿ ಅಲ್ರಿ ಅವ್ರ ಇಲ್ಲ ರಿಮಾಂಡ್ ಅಪ್ಲಿಕೇಶನ್ ಇಲ್ಲ ಅವ್ರ ಮನೆಗೆ ಇನ್ನೊಂದು ನೋಟಿಸ್ ಅಂಟಿಸ್ಬಿಟ್ಟು ಹೋಗ್ತಾರಂತೆ ಅದಾದ್ಮೇಲೆ ಕಾರ್ಕಿ ತಗೊಂಡೋಗ್ಬಿಡ್ತಾರಂತೆ ಏನ್ ಮಾಡ್ತಾ ಇದಾರೆ ಪೊಲೀಸ್ನವರು ಸಿವಿಲೈಸ್ ಸೊಸೈಟಿನಲ್ಲಿ ಇದೀವಿ ಈ ತರ ಬಿಹೇವಿಯರ್ ಕಂಡಿರ್ಲಿಲ್ಲಪ್ಪ ಕರೆದ್ರೆ ಬರ್ತಾರೆ ನೀವು ಏನೋ ಕೊಂಡ್ಕೊಂಡಿರ್ಬೇಕು ಅದ್ರ ಒಂದ್ ಸೈಟ್ ಇರ್ಬಹುದು ಯಾರು ಗೊತ್ತು ನಿಮ್ಮವ್ನ ಕೇಳಿ ಇರ್ಬೋದು ಈ ಸೈಟ್ ಮಾಡೋದೆಲ್ಲ ನಿಮ್ಗೆ ಗೊತ್ತಾಗೋದಿಲ್ಲ ಸುಮ್ನೆ ಅಲ್ಲಿ ಪೇಪರ್ ಮೇಲೆ ಒಂದಷ್ಟು ಚಿತ್ರ ಹಾಕ್ಬಿಟ್ಟು ಇದು ಸೈಟ್ ಸೈಟು ಸೈಟ್ ತಗೋ ಅಂತ ಹೇಳಿರ್ತಾರೆ ಮತ್ತೆ ನೆನ್ನೆ ಒಂದಲ್ಲಿ ಮಾಡಿದೀವಿ ನೋಡಿ ಅವನೇ ಮಾಡಿದಾನೆ ಅವನೇ ಮಾಡ್ಬಿಟ್ಟು ಅದರದೇ ಒಂದ್ ಪೋರ್ಷನ್ ತೋರಿಸ್ಬಿಟ್ಟು ಅದೇ ನಂಬರ್ ಹಾಕ್ಬಿಟ್ಟು ಅವನನ್ನೇ ಪುನಃ ಇನ್ನೊಬ್ಬನು ಮಾಡಿದಾನೆ ಅಲ್ಲಿ ಅಪಾರ್ಟ್ಮೆಂಟ್ ಬಂದ್ಬಿಟ್ಟಿದೆ ಹೋಗಿ ಕೇಳಿದ್ರೆ ನಂಗೆ ಗೊತ್ತಿಲ್ಲ ಆತ ರೌಡಿಸಮ್ ಮಾಡ್ತಾನೆ ಪ್ಲಾನ್ ಎಲ್ಲರಿ ನೀವು ಸರಿ ಇದಕ್ಕೆಲ್ಲ ಪ್ಲಾನ್ ಅಲ್ಲಿ ಬಂತು ಇದಕ್ಕೆ ಯಾವ್ದು ಬೆಲೆ ಇಲ್ಲ ಸುಮ್ನೆ ಮಾಡ್ತಾರೆ ಜನ ಕೊಂಡ್ಕೋತಾರೆ ಹೆಂಗೋ ಇರೋಂಗಿರ್ಲಿ ಅಂತ ಇದು ಪೆಟ್ಟಿಗೆನಲ್ಲಿ ನಲ್ಲಿ ದುಡ್ಡಿರೋದ್ರ ಬದಲು ಸೈಟಿನ ರೂಪದಲ್ಲಿ ಇರ್ಲಿ ಅಂತ ಅಲ್ಲಿ ಹೋಗಿ ಎಲ್ಲ ನೋಡ್ತಾರೆ ಇನ್ವೆಸ್ಟ್ಮೆಂಟ್ ಇನ್ವೆಸ್ಟ್ಮೆಂಟ್ ಬರ್ಕೊಳ್ಳಿ ಅಂಡರ್ ಸೆಕ್ಷನ್ ಫೋರ್ ತರ್ಟಿ ಏಟ್ ಸಿಆರ್ ಪಿ ಸಿ Upon a complaint with the following prayer, upon the complaint lodged by Sri Prem Kumar, Varthur Police have registered a case in Crime Number Fifty One of Twenty Twenty Two for the following offences. Annexure Page Ten. Petitioner is neither shown as an accused in the FIR nor in the Remand Application. First, gist of the complaint. Government read that in respect of land in survey Number Sixty Eight Part Two of Sulikunte Village. Uh, मार प्रेम कुमार प्रेम कुमार इंपर्सने impersonate uh, one Goda has impersonated as if he is Prem Kumar and uh, uh, transacted with the and and, and entered and and uh, executed some documents. First, Admittedly, the petitioner is not shown as an accused, and no allegations are found in the complaint against him. First, further comma. In the remand application, when accused number one and others were arrested, comma no mention there is no mention of the present petitioner however when the matter stood thus comma it is contended by the petitioner that uh, a notice came to be affixed on a, the house of the on the house of the petitioner herein and the car key has been illegally taken away by the investigation agency and therefore there is a real apprehension of arrest by the police time. In the with this apprehension, comma, he approached the district court in crime number in in sinist number 453 of 2022, dated uh 453 of 2022. Learner district judge, uh, by order dated 14th March 2022, rejected the uh, request on the ground that the name of the name of the petitioner is not found in the FIR or in the remand application. Yeah, also It is also observed that custodial investigation of the petitioner is necessary. First thereafter, petitioner is before this court with the uh, with, with the above aforesaid prayer. First, Lawrence Council Shankarappa, representing the petitioner, comma, reiterating the bail grounds, comma, contended that petitioner is innocent of the innocent and uh, nothing to do with the nothing to do with the alleged complaint. Alleged complaint and sought for protection. First, he further contended that without there being any iota of material in the complaint or other materials on record, comma, petitioner being petitioner petitioner has been uh, petitioner is being harassed by the Vartor police in affixing a notice and taking away car key and thus sought for protection. First, per control under an HGP opposes the bail petition. First, NETPERA. Uh, in view of the rival contentions, this court put the material on record. Meticulously, first, it is now settled principles of law that if a petitioner makes out a real apprehension of arrest by a particular police in respect of a particular crime, even though his name is not found in the found in the FIR or or in the remand application, he may approach the court for grant of anticipatory bail. At that juncture, what is to be seen is that whether the apprehension expressed by the petitioner is real or not. First, following the dictum of kurbaks in Syria, And सिद्राम अप्पा, सादलिंग अप्पा में तरे, इस कोर्ट इस अधिकार से राय नहीं देता, ये आपरेंशन एक्सप्रेस्ड बाय डी पीटीशनर की इस रियल इन ऑफ़ डी फैक्ट टेट नोटिस कैम तो बी अफिक्स्ड टू डी हाउस ऑफ़ डी पीटीशनर एंड आल्सो कार्की ऑफ़ डी पीटीशनर हैज़ बीन टेक्न अवे बाय वर्तुल पुलिस गेशन एजेंसी नो कस्टोडियल इनस्टिगेशन मिसिंगोल बर करी ये फरेस्ट देर आफ्टर कमा ये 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 आरेस्टेड कमा ही भी अनलाइड है बाय टेकिंग ये बांड इन एसएमआर उपर 50,000 विटूशूटीज़ पार्टी लाइक सम न केन मैं डेट करते हैं यानी तारीख के अलेव तो है ना ये रुपयों तो 50,000 विटूशूटीज़ पार्टी लाइक सम सोचता पेटिशनर शाल ये पेटिशनर इफ इफ �